ಲಾಯಿಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸವಣಾಲು ಆಯಿಲ ರಸ್ತೆಯ ಕತ್ಪಾಜೆ ಎಂಬಲ್ಲಿ ರಸ್ತೆ ಬದಿ ಕುಸಿದು ಸಂಚಾರ ಭಾರೀ ಅಪಾಯಕ್ಕೆ ತಲುಪಿದೆ. ಕಳೆದ ವರ್ಷ ಜುಲೈ ತಿಂಗಳಲ್ಲಿ ಇಲ್ಲಿ ಗುಡ್ಡ ಕುಸಿದು ಅಂದೇ ಇಲ್ಲಿ ಸಂಚಾರ ಅಪಾಯಕಾರಿಯಾಗಿತ್ತು. ಈಗ ಮತ್ತೆ ಈ ರಸ್ತೆ ಸಂಪರ್ಕ ಕಡಿತಗೊಳ್ಳುವ ಮಟ್ಟಕ್ಕೆ ತಲುಪಿದೆ. ಇದು 30 ಪರಿಶಿಷ್ಟ ಪಂಗಡದ ಮನೆ ಸೇರಿದಂತೆ ಸುಮಾರು 50ಕ್ಕಿಂತಲೂ ಅಧಿಕ ಮನೆಗಳಿಗೆ ಸಂಪರ್ಕ ರಸ್ತೆಯಾಗಿದೆ. ಪ್ರತಿದಿನ ಅನೇಕ ವಾಹನಗಳು ಇದೇ ರಸ್ತೆ ಮೂಲಕ ಓಡಾಡ್ತವೆ. ಆದರೆ ರಸ್ತೆ ಮಾತ್ರ ಕುಸಿಯುವ ಹಂತಕ್ಕೆ ತಲುಪಿದೆ. ದೃಶ್ಯದಲ್ಲಿ ನಾವೀಗ ನೋಡಬಹುದು, ರಸ್ತೆ ಬದಿಯ ಮಣ್ಣು ಕುಸಿದಿರುವ ಕಾರಣ ರಸ್ತೆ ಕೂಡ ಬಿರುಕು ಬಿಟ್ಟಿರುವಂಥದ್ದು. ಮಳೆ ಹೆಚ್ಚಾದರೆ ಯಾವ ಕ್ಷಣದಲ್ಲಾದರೂ ಈ ರಸ್ತೆ ಕುಸಿದು ಸಂಪೂರ್ಣ ಸಂಪರ್ಕ ಕಡಿತಗೊಳ್ಳುವಂತಹ ಸಾಧ್ಯತೆಯನ್ನ ನಾವಿಲ್ಲಿ ಕಾಣಬಹುದು. ಆಗ್ಲೇ ಹೇಳ್ದಂಗೆ ಇದು ಈ ವರ್ಷ ಕುಸಿದಿರುವಂತಹ ರಸ್ತೆ ಅಲ್ಲ. ಕಳೆದ ವರ್ಷ ಅಂದ್ರೆ 2023 ಜುಲೈ 26ರಂದು ಕುಸಿದಿರುವಂತಹ ಈ ರಸ್ತೆ ಬಗ್ಗೆ Praja Prakasha ನ್ಯೂಸ್ ವರದಿಯನ್ನ ಬಿತ್ತರಿಸಿತ್ತು. ಬಳಿಕ ಸ್ಥಳಕ್ಕೆ ಲಾಯಿಲ ಪಂಚಾಯತ್ ಅಧ್ಯಕ್ಷೆ, ಸದಸ್ಯರು, ಅಧಿಕಾರಿಗಳ ತಂಡ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ರು. ಜೊತೆಗೆ ಮೇಲಾಧಿಕಾರಿಗಳಿಗೆ ಮಾಹಿತಿಯನ್ನ ರವಾನಿಸಿದ್ರು. ಆದರೆ ಈ ಪ್ರಕ್ರಿಯೆ ಮುಗಿದು ಒಂದು ವರ್ಷ ಸಮೀಪಿಸ್ತಾ ಇದ್ರು ಈ ಅಪಾಯಕಾರಿ ರಸ್ತೆಗೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ವಿಚಾರ ಗೊತ್ತಿದ್ದು ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಎಂದು ಸ್ಥಳೀಯರು ಪ್ರಶ್ನಿಸಿದ್ದಾರೆ. ಇಷ್ಟೇ ಅಲ್ಲ, ಈ ರಸ್ತೆ ಕುಸಿದು ಬಿಟ್ರೆ ಸಂಚಾರಕ್ಕೆ ಬೇರೆ ರಸ್ತೆಯೇ ಇಲ್ಲ ಎಂದು ಇಲ್ಲಿನ ಸ್ಥಳೀಯರು ಚಿಂತಾಕ್ರಾಂತರಾಗಿದ್ದಾರೆ.
ಉಂದು ಎಂಕ್ಲೆಗ್ ಬಾರಿ ಅಗತ್ಯವಾಯಿನ ಅಂಚಿನ ಒಂದು ರೋಡ್. ಎಂಕ್ಲೆ ಬೇತೆ ರೋಡ್ದ ಅಂದೇ ಇಜ್ಜಿ. ಅಂಚಾದ್ ಎಂಕ್ಲೆ ಉಂದು ಸಾಧಾರಣ ಒಂಜಿ ಜರಿದ್ ಒಂಜಿ ಒಂಜರೆ ವರ್ಷ ಆಂಡ್. ಉಂದು ಜರಿಪುನಗನೆ ಜರಿ ಮುಲ್ಪ ಜರಿಯರೆಲ್ಲ ಮುಲ್ಪ ಮುಲ್ಪ ಒಂಜಿ ಈ ಜಾಗೆದ ಕೈತಲ್ಪದಾಗ್ಲ ಒಂಜಿ ಐನ್ ಅರ್ಧ ಗರಿತುದು ಅವು ಗರಿತೊಂದಿತ್ತೆರ್. ಅಪಗನೆ ಎಂಕಲ ಪಂಡ ಅವು ಗರಿಪೊಡ್ಚಿ, ಎಂಕ್ಲ ರೋಡುಗು ಸಮಸ್ಯೆ ಆಪುಂಡು ಅಂದ್. ಅಲ್ಪ ಪಂಡ್ದ್ ಎಂಕ್ಲ ನೆಕ್ಕ್ ಪಂಚಾಯತಿ ಕಂಪ್ಲೇಂಟ್ ಮಂತಿತ್ತ, ಉಂದು ಗರಿಪರ ಬಲ್ಲಿ ಪಂಡುದು. ಪಂಚಾಯತಿಲ್ಲ ಆರ್ ಎಂಕ್ಲ ಈ ಏರಿಯಾದ ಮೆಂಬರ್ ಪೂರ ಬತ್ತುದು ಆರ್ಲ ಬೇಲೆ ಪೂರ ಉಂತಾವೊಡು ಪಂಡುದು ಅಗ್ಲ ಉಂದು ಮಂತೆರ್. ಆಂಡಲ ಅಪಗ ಉಂತಾದ್ ಮೊಕುಲು ರಾತ್ರೆ ಮುಲ್ಪ ಈ ಈ ಜಾಗೆದಗ್ಲು ಕೆಲಸ ಮಂತುದು ಉಂದು ಇತ್ ಇದಕ್ಕ ಒಂದು ಇಂಚ ಜರಿದ್ ಇತ್ತೆ ಇಂಚಿನ ಪರಿಸ್ಥಿತಿಗೆ ಇತ್ತುಂಡು. ಇತ್ತೆ ಎಂಕ್ಲೆಗ್ ದಾಯ್ತ ಮನ್ಪುನ ಪಂಡುದು ಎಂಕ್ಲೆ ಇತ್ತೆ ಗೊತ್ತಾವೊಂದಿಜ್ಜಿ. ಪಂಡ ಉಂದು ಇತ್ತೆ ಒಂತೆ ಜೋರು ಬರ್ಸ ಶುರು ಆಂಡ ಐತ ಒಂದು ಪೂರ ಕಂಪ್ಲೀಟ್ ಒಂದು ಜರಿಪುನ ಸಾಧ್ಯತೆ ಉಂಡು. ಈ ರೋಡ್ ಸಾಲೆದ ಜೋಕುಲು ಒಂಜಿ ಗಾಡಿ ಪೂರ ಪೋವೊಂದುಂಡು. ಅವತ್ತಂದೆ ಸುಮಾರು ಮುಲ್ಪ ಇಪ್ಪುನ ಕೃಷಿಕೆರೆ ಅಂಚ ಆದಿಪ್ಪುನಗ ಎಲ್ಲಿ ಮಲ್ಲ ಗಾಡಿ ಕೊನರ ಇಜ್ಜಿಂಡಲ ಎಲ್ಲೆಲ್ಯ ಗಾಡಿ ಎಂಕ್ಲೆಗ್ ಕೊನೊಂದು ಉಪಯೋಗ. ಎಂಕ್ಲೆ ಪಂಡ ಎಂಕ್ಲೆ ಕೃಷಿಕ್ ಬೋಡಾಯಿನ ಅಂಚಿನ ಗೊಬ್ಬರನ ಆತ್, ಐಕ್ ಬೋಡಾಯಿನ ಈಟ ಆತ್, ಐನ್ ಅಂಚಿನ ಸಾಗೋಡಂಡ ಈ ರೋಡ್ ಎಂಕ್ಲೆಗ್ ಒಂಜಿ ಎಲ್ಲೆಲ್ಯ ಗಾಡಿಯನ್ನೆಲ್ಲ ಪತ ಪೋಪುನಂಚಿನ ಅಗತ್ಯ ಎಂಕ್ಲೆಗ್ ಉಂಡೆ ನೆಟ್ಟ್. ಅಂಚಾದ್ ಇಪ್ಪುನಗ ನೆಕ್ಕ್ ಇತ್ತೆ ಒಂಜಿ ಎಂಕ್ಲೆ ಇತ್ತೆ ದಾಯ್ತ ಇತ್ತೆ ಇತ್ತೆನೆ ಇತ್ತೆ ಒರ ಬತ್ತುದು ಮೊಕುಲು PW ನೆತ್ತಗ್ಲು ಬತ್ತುದು ಬತ್ತುದು ತೂದು ಪೋಯೆರ್. ಅಗ್ಲ ತೂದು ಅಗ್ಲಿಗ್ಲ ಬಾರಿ ಉಂದಾತ್. ಪಂಡ ಈತ್ ಎತ್ತರ ಒಂದು ಇಪ್ಪುನಗ ನೆಕ್ಕ್ ಬೋಡಾಯಿನ ಅನುದಾನ ಒಂದು ಕೊಂದು ಬರ್ರೆ ಬಾರಿ ಕಷ್ಟ ಉಂಡು. ತೂಪ ಎಂಕ್ಲ ಆಯ್ನಾತ್ ಎಂಕ್ಲ ಪ್ರಯತ್ನ ಮನ್ಪಂದು ಇತ್ತೆ ಈ ಪೊರ್ತು ಇತ್ತೆ ಬತ್ತುದು ಒಂಜಿ ಅರ್ಧ ಗಂಟೆ ದುಂಬು ಬತ್ತುದು ಅಗಲ ಒಂಜಿ ಭರವಸೆ ಕೊರ್ದು ಪೋಯೆರ್. ಪಂಡ ಅವೇ ಒಟ್ರಾಸಿ ಒಂತೆ ಅಲ್ಪರ್ದ್ ಅಡೆಗಂಡ ಒಂಚೂರು ಒಂದು ಮನ್ಪುಗ ಪಂಡುದು ಪಂಡುದು ಭರವಸೆ ಕೊರ್ದು ಪೋತೆರ್. ದಾಯ್ತ ತೂಪ ಪ್ರಯತ್ನ ಮನ್ಪುವ ಪಂಡುದು ಅಂದ್. ಅಂಚಾದ್ ಇಪ್ಪುನಗ ಎಂಕ್ಲೆಗ್ ನೆಕ್ಕ್ ನೆಕ್ಕ್ ಉಂದು ಸರಿಯಾದ ಒಂಜಿ ಈ ರೋಡ್ ಒಂಜಿ ದಾಲ ಒಂಜಿ ತೊಂದರೆ ಆನ್ಲೆಕ್ಕ ಒಂಜಿ ವ್ಯವಸ್ಥೆ ಒಂಜಿ ಆಪ್ಲೆಕ್ಕ ಒಂಜಿ ನೆಕ್ಕ್ ಸಂಬಂಧಪಟ್ಟಿನ ಇಲಾಖೆದಗಲು ಬೊಕ್ಕ ಎಂಕ್ಲ ಶಾಸಕೆರ್ ಬೊಕ್ಕ ಐಕ್ ಎಂಕ್ಲೆಗ್ ಒಂಜಿ ಉಂದು ಮಂತ್ ಕೊರೊಡು ಪಂಡುದು ಎಂಕಲ ಈ ಈ ಏರಿಯಾದ ಪರವಾದ್ ಯಾನ್ ಭೋಜಮಲೆ ಕುಡಿ ಪಂಡುದು ಪಾತೆರ್. ಎಂಕ್ಲ ಒಂಜಿ 10 15 ಮಲೆಕುಡಿಯರ್ನ ಇಲ್ಲುಂಡು. ಬೊಕ್ಕ ಮರಾಠಿ ನಾಯಕ ಅಗ್ಲಲ ಒಂಜಿ ಎಲ್ಲೆಲ್ ಮೇಲ್ ಅಗ್ಲುಂಡು. ಬೊಕ್ಕ ಎಸ್ ಸಿನಗ್ಲ ಒಂಜಿ ಒಂಜಿ ನಾಲೈನ್ ಇಲ್ಲ್ ಎಸ್ ಸಿನಗ್ಲ ಉಂಡು. ಎಂಕ್ಲ ಅವೇ ಪೂರ ಜೋಕುಲು ಪೂರ ಎಂಕ್ಲ ಸಾಧಾರಣ ಬೆಳ್ತಂಗಡಿಗೆ ಶಾಲೆಗ್ ಬೊಕ್ಕ ಕಾಲೇಜ್ ಪೂರ ಉಪ್ಪುನಕುಲು ಉಲ್ಲೆರ್. ಒಂಜಿ ರಡ್ಡ್ ಗಾಡಿ ನೆಟೆ ಜೋಕುಲ್ನ ಶಾಲೆ ಉಪ್ಪುನಕ್ಲ ಗಾಡಿ ನೆಟೆ ದಿನೋಲ ಬೊಲ್ಪುಗ್ಲ ಬೈಯೆಲ್ಲ ಪಾಸ್ ಆವೊಂದುಂಡು ಈ ಏರಿಯಾಡ್. ಎಂಕ್ಲೆಗ್ ಪಂಡ ಜೋಕ್ಲೆ ಬೇತೆ ಎಂಕ್ಲೆ ಉಪಾಯನೇ ಇಜ್ಜಿ ಅಂದ್ ಪೂರ ಅವೇ ಪಾಪದಾಗ್ಲೇ ಇಪ್ಪುನ. ಅಂಚಾದ್ ಇಪ್ಪುನಗ ಬೊಕ್ಕ ಎಲ್ಲೆಲ್ಲೆ ಜೋಕುಲು ಎಲ್ಲೆಲ್ಲೆ ಜೋಕುಲು ಒಂಜಿ ಎಲ್ಮ ಜೋಕುಲು ಇತ್ತೆ ನೆಟ್ ಓಮಿಂಡ್ ಪೋವೊಂದುಲ್ಲೆರ್. ಅಂಚಾದ್ ಇಪ್ಪುನಗ ಅವು ಎಂಕ್ಲೆ ಒಂಜಿ ಬಾರಿ ಇತ್ತೆ ಜೋಕ್ಲೆನ ಒಂಜಿ ಉಂದಕ್ಕೆ ಬಾರಿ ಸಮಸ್ಯೆ ಆತುಂಡು. ಪಂಡ ಇತ್ತೆ ಬೊಲ್ಪುಗುಲ ಬಯ್ಯೆಲ್ಲ ಗಾಡಿ ನೆಟೆ ಪೋವೊಂದೇ ಇಪ್ಪುಂಡು. ಪಂಡ ಏತ್ ಪೋ ಉಂದು ಏತ್ ಪೊರ್ತು ಎಂಚ ಆಪುಂಡು ಪಂಡುದು ಸಾಧ್ಯ ಇಜ್ಜಿ ಇಂದ್. ಜೋಕ್ಲೆನಲ ಅಂಚನೆ ಇತ್ತೆ ಒಂಜಿ ಇಲ್ಲಲ್ ಲೆತ ಪೋಲಿ ಇಲ್ಲಲ್ದ್ ಲೆತ ಪೋದು ಅಡೆ ರೋಡ್ ದಡೆ ಮುಟ್ಟ ಕಡಪುಡಿ ಪಂಡಲ ಬಾರಿ ಇಲ್ಲಲ್ ಬಾರಿ ಪಾಪದಗ್ಲೆ ಇಪ್ಪುನ ಪೂರ. ಸೈಡ್ ಎಲ್ಲ ಗಾಡಿ ಮಿನಿ ಅಂಚಿದ್ ಬತ್ತುಂಡ ಆ ಕೊಡಿಡ್ ಇಂಚಿ ಒಲ್ಲ ಒಂಚೂರು ಸೈಡ್ ಪೋಯೆರ್ಂಡಲ ಬಾರಿ ಡೇಂಜರ್ ಎಂದು. ಸೈಡ್ ಪೋಯೆರ್ಂಡ ಅವೇ ಒಂದು ಒಲ್ಲ ಲೋಡ್ ಒಂಚೂರು ಅಂಚಿ ಜಾಸ್ತಿಯಿಂದ ಬಿಟ್ಟಿಗ್ ಫುಲ್ ಅಂಚಿ ಜಾರನ ಸಾಧ್ಯತೆನೇ ಉಂಡು. ಒಂದು ಒಂದು ಕಂಪ್ಲೀಟ್ ಇಂಚಿ ಹಿಡ್ದು ಇತ್ತೆ ಒಂದು ಡ್ಯಾಮೇಜ್ ಆಯ್ಲೆಕ್ಕಲ ಆತನ ಅಂದ್. ಬಯ್ಯನಾಗ ಹೊರ ಬಾಬಿ ಸಾಲೆದ ಗಾಡಿ ಬಣ್ಣಗ ಮುಲು ಉಂತು ಅಂತ ತೂವೊಡಾಪುಂಡು. ಪಂಡ ಅಂಚಿದ ಗಾಡಿ ಇಂಚಿದ ಗಾಡಿ ರಡ್ಡ್ ಗಾಡಿ ಬತ್ತುಂಡ ಮುಲು ಸೈಡ್ ಕೊರ್ರೆ ಜಾಗೆನೇ ಇಜ್ಜಿ ಇಂದ್. ಅಂಚ ಇಪ್ಪುನಗ ಬಾರಿ ಅವೇ ಬಡವೆರ್ ಆಯಿನ ಹಿಡ್ದಾದ್ ಬಾರಿ ನೆಟ್ ಕಷ್ಟೊಡು ಎಂಕಲ ಉಲ್ಲ. ಅಂಚಾದ್ ಇಪ್ಪುನಗ ಅವೇ ಒಂಜಿ ಜೋಕುಲಂಚಿ ತೂದುನಲ ಈ ಒಂಜಿ ರೋಡ್ ಒಂಜಿ ಆಯಿನಾತ್ ಬೇಗ ನೆಕ್ಕ್ ಸಂಬಂಧಪಟ್ಟಿನ ಇಲಾಖೆ ಎಲ್ಲ ಬೊಕ್ಕ ಶಾಸಕೆರ್ ಐಡ್ದುಕ್ಕ ನೆಕ್ಕ್ ಹೆಚ್ಚಿನ ಅನುದಾನನು ಕೊನೊತುದು ಒಂಜಿ ಆಯಿನಾತ್ ಬೇಗ ರೋಡು ಸರಿ ಮಂತ್ ಕೊರೊಡು ಪಂಡುದು ಯಾನ್ ಕೇನೊನ್ನು.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.